ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದುಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುವಂತಹ ವಿಡಿಯೋವಾಗಿದೆ. ಎಲ್ಲ ಟೈಮಲ್ಲಿ ಅಂದರೆ ಸೆಕೆಗಾಲದಲ್ಲಿ, ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಎಲ್ಲಿ ಅಂದರಲ್ಲಿ ಹಾಲ್ನಲ್ಲಿ, ಬಾಗಿಲಲ್ಲಿ, ಗೋಡೆಯಲ್ಲಿ, ಅಡುಗೆ ಮನೆಯಲ್ಲಿ ಹಲ್ಲಿಯನ್ನು ನೋಡಬಹುದು. ಈ ಹಲ್ಲಿಯನ್ನು ನೋಡುತ್ತಿದ್ದರೆ ಕೆಲವರಿಗಂತೂ ತುಂಬಾ ಭಯವಾಗುತ್ತೆ. ಅದರಲ್ಲೂ ಮಕ್ಕಳು ತುಂಬಾ ಭಯಪಡುತ್ತಾರೆ. ಆದರೆ ಇನ್ನು ಮುಂದೆ ಭಯಪಡುವಂಥ ಅಗತ್ಯವಿಲ್ಲ. ಇವತ್ತು ನಾನು ನಿಮಗೆ ಒಂದು ಪವರ್ಫುಲ್ ರೆಮಿಡಿಯನ್ನು ಹೇಳಲಿದ್ದೇನೆ. ಇದರಿಂದ ಹಲ್ಲಿ ನಿಮ್ಮ ಮನೆಯಲ್ಲಿ ಇರುವುದೇ ಇಲ್ಲ. ನೋಡೋಣ ಈ ರೆಮಿಡಿಯನ್ನು ಹೇಗೆ ಮಾಡೋದು ಎಂದು. ಮೊದಲಿಗೆ ಒಂದು ನೀರುಳ್ಳಿಯನ್ನು ತೆಗೆದುಕೊಂಡು ನೀರುಳ್ಳಿಯ ಮೇಲಿನ ಸಿಪ್ಪೆಯನ್ನು ತೆಗೆದು ನಂತರ ನೀರುಳ್ಳಿಯನ್ನು ಈ ರೀತಿಯಾಗಿ ಸಿಪ್ಪೆಯನ್ನು ತೆಗೆಯಿರಿ. ಒಂದು ನೀರುಳ್ಳಿಯ ಎಲ್ಲ ದಪ್ಪಗಿನ ಸಿಪ್ಪೆಯನ್ನು ತೆಗೆದು ನಮಗೆ ಈಗ ರೆಮಿಡಿಯನ್ನು ಮಾಡಲು ಸೂಜಿ ನೂಲಿನ ಅಗತ್ಯವಿದೆ. ಈ ರೀತಿಯಾಗಿ ಸೂಜಿ ನೂಲನ್ನು ರೆಡಿ ಮಾಡಿ. ನಾನಿಲ್ಲಿ ಒಂದು ಚಿಕ್ಕ ಯಾವುದೇ ರೀತಿಯಾದ ಕಡ್ಡಿ ಇದ್ದರೂ ಆಗುತ್ತೆ. ಈ ರೀತಿಯಾಗಿ ಕಟ್ಟಿಕೊಳ್ಳಿ. ನಂತರ ನೀರುಳ್ಳಿಯನ್ನು ಈ ರೀತಿಯಾಗಿ ಪೋಣಿಸಿ. ನೋಡಿ, ಈ ರೀತಿಯಾಗಿ ಪೋಣಿಸಿ ರೆಡಿ ಮಾಡಿಕೊಳ್ಳಿ. ನನ್ನ ಒಂದು ಚಿಕ್ಕ ರಿಕ್ವೆಸ್ಟ್, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿಕೊಳ್ಳಿ. ಈಗ ನೀವು ನಿಮ್ಮ ಮನೆಯಲ್ಲಿ ಎಲ್ಲಿ ಹೆಚ್ಚಾಗಿ ಹಲ್ಲಿ ಇರುತ್ತದೆಯೋ ಅಲ್ಲಿ ನೇತಾಡಿಸಿ. ಈ ರೀತಿ ಮಾಡಿ ನೋಡಿ. ಈ ನೀರುಳ್ಳಿಯ ವಾಸನೆಗೆ ಹಲ್ಲಿಗಳು ನಿಮ್ಮ ಮನೆಯಲ್ಲಿ ಒಂದು ಕೂಡ ಇರುವುದಿಲ್ಲ. ಈ ಟ್ರಿಕ್ಕನ್ನು ಮಾಡಿ ನೋಡಿ. ಈ ವಿಡಿಯೋ ಹೆಲ್ಪ್ಫುಲ್ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching.